ರಾಜ್ಯದ ಜನತೆಗೆ ಒಳ್ಳೇದಾಗಲಿ, ರೈತಾಪಿ ಜನ ಸಮೃದ್ಧಿಯಾಗಿರಲಿ ಅಂತ ಚಾಮುಂಡೇಶ್ವರಿ ತಾಯಿನ ಬೇಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ.
ಅಣ್ಣ ಲೋಗೋ ಕಾಣ್ತಾ ಇಲ್ಲ ಅಣ್ಣ, ಒಂಚೂರು ಡೌನ್ ಅಣ್ಣ, ಒಂಚೂರು ಡೌನ್
ನಮ್ಮ ಎಲ್ಲ ಮೀಡಿಯಾದವ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಆ ತಾಯಿ ಅಂತ ಅಷ್ಟೇ, ಇನ್ನೇನು.
ಸರ್ ಈಗ ಸರ್ ಈಗ ಬಿಜೆಪಿ ಜೆಡಿಎಸ್ ನಡುವೆ ಸಮನ್ವಯ ಕೊರತೆ ಅಂತ ಮಾತುಗಳು ಬರ್ತಾ ಇದೆ ಸರ್.
ಈಗ ಯಾವುದು ಸಮನ್ವಯ ಕೊರತೆ ಇಲ್ಲ
ಅಣ್ಣ, ಒಂಚೂರು ಅಣ್ಣ.
ನೀನೇ ಮೇಲೆತ್ತು
ರಾಜ್ಯದಲ್ಲಿ.
ಅದ್ ಮುಖಕ್ಕೆ ಟಚ್ ಆಗೋಯ್ತೈತೆ ಅಣ್ಣ.
ಚೂರು ಎತ್ತು, ಹಂಗೆತ್ತು.
ಮೋದಿಯವರು, ಕುಮಾರಸ್ವಾಮಿಯವರು, ದೇವೇಗೌಡರು ಏನು ಹೇಳ್ತಾರೆ ನಮ್ಮ ಪಕ್ಷ ಆ ಥರ ಇರುತ್ತೆ.
ಅಲ್ಲ, ಯಾಕೆಂತಂದ್ರೆ
ಯಾವ ಸಮನ್ವಯನೂ ಇಲ್ಲ, ಏನೂ ಇಲ್ಲ. B J P J D S ಎರಡೂ ಸಮನ್ವಯ ದೇವೇಗೌಡರು, ಕುಮಾರಣ್ಣವರು, ಮೋದಿಯವರು ಸಹ ಮಾಡ್ತಾರೆ.
ಸರ್, ರಾಜ್ಯದಲ್ಲಿ ಒಂದ್ ಕಡೆ
ಸರ್, ನಿಖಿಲ್ನ ರಾಜ್ಯಾಧ್ಯಕ್ಷನಾಗಿ ಮಾಡಬೇಕು ಅನ್ನೋ ಒಂದು, ನಿಖಿಲ್ ಅವ್ರನ್ನ ರಾಜ್ಯಾಧ್ಯಕ್ಷನಾಗಿ
ಏನ್ ಸರ್, ಅದು ಪಕ್ಷದ ತೀರ್ಮಾನಕ್ಕೆ ಬಿಡ್ತೀವಿ.
ಸರ್ ಸರ್ ಈಗ ಪವರ್ ಶೇರಿಂಗ್ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಿದೆ. ಆದ್ರೆ ಅದರ ನಡುವೆ ಈಗ ಸಿ ಎಂ ಐದು ವರ್ಷಗಳು ನಾನೇ ಆಗ್ತೀನಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ನಾನು ಅದ್ರ ಬಗ್ಗೆ ಎಲ್ಲ ಸರ್, ಅವ್ರ ಪಕ್ಷದ ವಿಷಯ ನಾನು ಮಾತಾಡೋಕ್ಕೆ ಹೋಗಲ್ಲ.
ಈಗ ಅಲ್ಲ, ಸಿ ಎಂ ಬದಲಾವಣೆ ಆಗ್ತಾರೆ ಏನ್ ಸರ್?
ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟದ್ದು.
ಅಲ್ಲ, ನಿಮ್ಮ ಪ್ರಕಾರವಾಗಿ ಏನಾದ್ರು ಬದಲಾವಣೆಗಳಾಗತ್ತೆ?
ಆ ವಿಷಯದ ಬಗ್ಗೆ ನಾನು ಹೇಳಲ್ಲ. ಅದು ಅವ್ರ ಪಕ್ಷ, ಅವ್ರು ಈಗ ಅದು ನಾನು ಭವಿಷ್ಯ ನುಡಿಯೋಕ್ಕೆ ಅಷ್ಟು ಸುಲಭ ಇದಿಲ್ಲ.
ಅಲ್ಲ, ಬಿಜೆಪಿ ಅಶೋಕ್ ಅವರು ಭವಿಷ್ಯ ನುಡಿದಿದ್ರು, ನವೆಂಬರ್ ಬಳಿಕ ಒಂದಷ್ಟು ಬದಲಾವಣೆಗಳಾಗ್ತವೆ ಅಂತ. ನೀವು ಬಗ್ಗೆ ನೀವು ಪ- ಸ್ವಲ್ಪ ಭವಿಷ್ಯದ ಬಗ್ಗೆ ಬಹಳ ಆಸಕ್ತಿ ಇರೋರು.
ನಾನು ಹೇಳೋದಿಷ್ಟೇ, ಏನು ಕಾಂಗ್ರೆಸ್ ಪಕ್ಷದ ಇದಿದೆ ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದು.